ಸತ್ತಪ್ಪ ಹೊಡಿ, ಸತೀಶ್ ಹೊಡಿ, ಸತೀಶ್.
ಫೈನಲ್ ಪ್ರವೇಶ ಇದ್ರೊಳಗೆ ಯಾರು ಗೆಲ್ತಾರ ಅವರು.
ಒಂದು ಜಮಖಂಡಣ್ಣ.
ಹಾ, ಜಮಖಂಡಿ ಸತ್ಯಪ್ಪ ಮಟ್ಟೆ.
ಸತ್ಯಪ್ಪ ಮಟ್ಟಿ.
ಭಾಳ ಡೇಂಜರ್ ಮಾಡ್ತಾನೆ ಡಿಪೆಂಡಿಂಗ್ ಇಲ್ಲಣ್ಣ.
ಹಾಂ.
ಸೆಂಟ್ರಣ.
ಹಾಂ.
ಚಡಚಣ ಬಿ ಟೀಮಿನಿಂದ ಅತ್ಯುತ್ತಮ ರೈಡ್ ಮಾಡ್ತಾ ಇದ್ದಾನೆ.
ಕಾರ್ನರ ಬಂದಾನಪ್ಪ ಪುಣ್ಯರ್ ಪಲ್ಟನ್ ಕಾರ್ನರ ಬಂದಾನಣ್ಣ.
ಆದರೆ ಯಾವುದೇ ಅಂಕ ಇಲ್ಲದೆ ತನ್ನ ಅಂಕಣಕ್ಕೆ ಆಗಮಿಸಿದ್ದಾನೆ. ಈಗ ವಿಜಯಪುರ ನಗರದಿಂದ ರೈಡ್ ಅನ್ನ ಮಾಡ್ತಾ ಇದ್ದಾನೆ.
Well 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 well.
Point 2 point Vijayapura 2 point. Chest number 4 5 2 point.
ಗಡಿಮೆ ಮಾಡ್ಬಿಡ್ರು.
Chadchan B ತಂಡದ ವತಿಯಿಂದ ಒಳ್ಳೆ ರೈಡ್. 2 ಪಾಯಿಂಟ್.
ಆನೆ.
ಚಡಚಣ ತಂಡಕ್ಕೆ 2 ಪಾಯಿಂಟ್ಗಳು.
ಬರವಲ್ತಲ ಅದು.
ಹೀಗಾಗಿ 2-2 2 ಸಮಬಲದಿಂದ ನಡೀತಾ ಇದ್ದಾವೆ.
ಸತ್ಯಪ್ಪ ಹೊಡಿ, ಸತೀಶ್ ಹೊಡಿ, ಸತೀಶ್.
ಒಳ್ಳೆಯ ಎರಡು ಕೂಡ ಒಳ್ಳೆಯ ತಂಡಗಳು. ಬಹಳಷ್ಟು ರೋಮಾಂಚನಕಾರಿ ಆಟ ಪ್ರದರ್ಶನಗೊಳ್ತಾ ಇದೆ. ಇಲ್ಲಿ ಶಕ್ತಿ ಜೊತೆಗೆ ಯುಕ್ತಿಯು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. Sound mind in a sound body ಅಂತ ಹೇಳ್ತಾರೆ. ಅಂತ ಒಂದು ಆಟ Kabaddi ಆಟ.
5 ನಿಮಿಷ ಆಡೋಣ.
ಬಹಳಷ್ಟು ರೋಮಾಂಚನಕಾರಿ. ನೋಡ್ರಿ, ರೈಡ್ ರೈಡ್ ಹೆಂಗ್ ಮಾಡ್ತಾ ಇದ್ದಾನೆ ರೈಡ್. ಚಾಂದಕೋಟೆ ಒಳ್ಳೆ ರೈಡ್ ಅನ್ನು ಮಾಡ್ತಾ ಇದ್ದಾನೆ. ಹೌದು, ಚಾಂದಕೋಟೆ ರೈಡ್ ಅನ್ನು ಮಾಡ್ತಾ ಇದ್ದಾನೆ.
ಅಜಿತ ಸರ್ ಸರ್ ಸರ್.
ಏನಂದ್ರೆ ಹೇಳ್ಬಿಡು ಸುಮ್ಮನೆ.
19 ವರ್ಷ.
Point Chadchan B. ख्याते is out. Point to Chadchan.
Sir sir.
Third raid. Do or die. Do or die.
Chance ಕೊಡ್ಲತ್ತಾರಲ್ಲ ಆಟ.
ಹಾಂ.
ಮಾಡು ಇಲ್ಲವೇ ಮಡಿ.
ವಾ ವೆಲ್ ವೆಲ್ ವೆಲ್.
ಒಂದು ಪಾಯಿಂಟ್ ಅನ್ನ ವಿಜಯಪುರ ತಂಡದ ರೈಡರ್ ಪಡೆದಿದ್ದಾನೆ.
ಅವಸರ ಮಾಡಬೇಡ, ಅವಸರ ಮಾಡಬೇಡ.
ಈಗ
ಏ ಬರ್ತೆ ಇವನಂಗೆ ಅದ ನೋಡ್ಲೆ ಸತ್ಯಪ್ಪ ಮಟ್ಟಿ ಸೇಮ್ ನೋಡಿ, ಇವನಂಗೆ ಅದ ಸೇಮ್ ಇವನಂಗೆ.
ಚಡಚಣ ಬಿ ಟೀಮಿನಿಂದ ರೈಡ್ ಅನ್ನ ಒಳ್ಳೆ ಅತ್ಯುತ್ತಮವಾಗಿ ರೈಡ್ ಅನ್ನ ಮಾಡ್ತಾ ಇದ್ದಾನೆ.
ಅವನಿಗೆ ನೋಡಿದ್ರ ನೋಡಲ್ಲ.
Don't talk, don't talk. ನೀವೆಲ್ಲ ಮಾತನಾಡುದು. ನೀವೆಲ್ಲ ಯಾರಪ್ಪ? ನೀವೆಲ್ಲ ಯಾರು? ನಿಮ್ಗೆ ಯಾರು ಹಿಂಗ್ಯಾಕ? ವಿಜಯಪುರ ನಗರದಿಂದ ಬಹಳಷ್ಟು ಎತ್ತರವಾಗಿರ್ತಕ್ಕಂಥ ವ್ಯಕ್ತಿ ರೈಡನ್ನು ಮಾಡ್ತಾ ಇದ್ದಾನೆ.
ವೇಲ್ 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 ಆಡ.
ಒಳ್ಳೆ ರೈಡನ್ನು ಮಾಡಿ ತನ್ನ ಮರಳಿ ತನ್ನ ಅಂಕಣಕ್ಕೆ ಹೋಗಿದ್ದಾನೆ. ಚಡಚಣ
ವೇಲ್ ವೇಲ್ ವೇಲ್.
ಪಾಯಿಂಟ್ ವಿಜಯಪುರ ಪಾಯಿಂಟ್
ಸುಶೀಲ್ ಕಾಂಬ್ಳೆ ಕಾಯ್ತು.
ಪಾಯಿಂಟ್ 5-4
ಹಾ,
2. ಬಹಳಷ್ಟು
ವೇಲ್ ವೇಲ್ ವೇಲ್. ಸರಿ ಸರಿ.
ವಿಜಯಪುರ ನಗರದವರು ಒಳ್ಳೆಯ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ.
ಮೋಸರ್ ಹೊಡಿತೀರ ಫಸ್ಟ್ ಪ್ರೈಸ್.
ಈ 2 ಅಂಕದಿಂದ ಮುಟ್ಟಿದ್ದಾರೆ ವಿಜಯಪುರ ನಗರದವರು.
ಬ್ಯಾಕ್ ಬ್ಯಾಕ್. ಏತ ಏತ ಬಿಡ.
ಆಡು ಪೊಸಿಷನ್ ತೆಗ್ದಾರ ನೋಡಿದ್ರು. ಆಡ್ಬೇಕಿತ್ತು ಯಾರ
ಅವನ್ ರೈಟ್ ಎಲ್ಲಾರ್ದು ಅದೇ ಪ್ರೋ Kabaddi ಅಂದ್ರೆ.
ವಿಜಯಪುರ ನಗರದಿಂದ ಒಳ್ಳೆ ತಂಡದ ವತಿಯಿಂದ ಒಳ್ಳೆ ರೈಡನ್ನು ಮಾಡ್ತಾ ಇದ್ದಾನೆ ನಂಬರ್ 16 ಅಂತಕ್ಕಂಥ ಯುವಕ. ಈಗ ಮತ್ತೆ ಚಡಚಣ ಬಿ ತಂಡದಿಂದ ರೈಡ್. ಅಬ್ಬಬ್ಬಬ್ಬ, ಏನ್ ರೈಡ್ ಮಾಡ್ತಾರೆ! ಎರಡೂ ಕೈ
ವೇಲ್ ವೇಲ್ ವೇಲ್.
Raider is out, raider is out, point Vijayapura. Raider is out, point Vijayapura. ಒಳ್ಳೆ ರೈಡ್, ಒಳ್ಳೆ ಕ್ಯಾಚ್, ಜಾಲಿ ಜಾಲಿ.
ಇಲ್ಲ ಇಲ್ಲ, ಬ್ಯಾಕ್ ಬ್ಯಾಕ್ ಇರು.
ಎರಡು ತಂಡಗಳ ಮಧ್ಯೆ ಅತ್ಯಂತ ಅತ್ಯಂತ ರೋಮಾಂಚಕಾರಿ.
ಏ ಬಾಪ್ರೆ, ರೈಟ್ ರೈಟ್ ಇವ್ರದೇ ಒಪ್ಪ. ಎರಡು ಶೇಪ್ ಅದನು. ಹಾಂ, ರೈಟ್ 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 ಇವ್ರದೇ. ಸರಿ, ಹಿಂದಕ್ಕೆ ಸರಿ.
ಮಂಜು ಲೈನ್ ನಂಬರ್ ಓಕೆ.
ಏ ಬಾಪ್ರೆ,
ಏನಾದ್ರಿ ಏನ್ರಿ ಇದು? ಒಳ್ಳೆ ರೈಡನ್ನು ಮಾಡಿ ಒಂದು ಅಂಕದ. ಹೌದು ಹೌದು.
ಆನೆ ಹೊಡಿತಾ, ಆನೆ ಹೊಡಿತಾ, ವೇಟ್ ಮಾಡು, ವೇಟ್ ಮಾಡಿ ಆನೆ ಹೊಡಿತಾ ಹೊಡಿತಾ, ವೇಟ್ ಮಾಡು. ಬೋನಸ್ ಆಗ ಹೊಡಿತಾ.
Good catch, good catch, good catch.
ಏ ಬಾ ಡೇಂಜರ್ ಬಾ ಕಟ್ಟಿದೇನೋ.
ಒಳ್ಳೆ
ಹಾಂ, ಎರಡು ಸಲ ನ್ಯಾಷನಲ್ ಆಡ್ಯಾನ, ಎರಡು ಸಲ ನ್ಯಾಷನಲ್ ಆಡ್ಯಾನ.
ಎಲ್ಲಿಡಣ
ಹಾಂ,
ನೋಡಿ ನೋಡಿ ಹೆಂಗ ಜಿಗಿತ ನೋಡ ಅವನು. ನೋಡಿ ನೋಡಿ ಹೆಂಗ ಹಾಕ್ತಾನ ನೋಡಿ. ಹಾ, 1 + 2, 1 + 2, 3 ಪಾಯಿಂಟ್
ಆರಾಮ ಅದಾರ.
ಎಲ್ಲ ಸೈಡ್ ಬಿಟ್ರೆ ಆಡ್ತಾನ ಲೋಣ ಅವ.
ಹಾಂ,
ಹೈಟ್ ಎಲ್ಲಿ ಬೇಕಾ ಆಡ್ತಾನ, ಸೆಂಟ್ರ್ ಬರ್ತಾನ ಆಡ.
ಎಲ್ಲಿ ಬೇಕಾ?
ಸೆಂಟ್ರ್ ಐತ, ಹೈಟ್ ಇರ್ತಾನ ಅವ.
12 ಪಾಯಿಂಟ್ ವಿಜಯಪುರ ನಗರದವರು, 4 ಪಾಯಿಂಟ್ಗಳು ಚಡಚಣ ಬಿ ಟೀಮಿನವರು ಪಡೆದುಕೊಂಡಿದ್ದಾರೆ. 8 ಪಾಯಿಂಟ್ಗಳಿಂದ ವಿಜಯಪುರ ನಗರದವರು ಮುಂದಿದ್ದಾರೆ. ಬಹಳಷ್ಟು ಅತ್ಯುತ್ತಮ
ಎರಡು ಸಲ
ಆಟ ಪ್ರದರ್ಶನಗೊಳ್ತಾ ಇದೆ. ಇದು ಸೆಮಿಫೈನಲ್ ಪಂದ್ಯ. ಈ ಪಂದ್ಯದಲ್ಲಿ ಯಾರು ಗೆಲ್ತಾರೋ ಅವರಿಗೆ 20,000 ರೂಪಾಯಿ ಕಟ್ಟಿಟ್ಟ ಬುತ್ತಿ. ಯಾರು ಗೆಲ್ತಾರೋ ಅವರಿಗೆ ಮಾತ್ರ 20,000 ರೂಪಾಯಿ, ಸೋತವರಿಗೆ 10,000.
ಈಗ ಮತ್ 30 ಸಾರಿ ಹಂಗ.
ಕೂಪನ್ ನೋಡೋರಿಗೆ ಊಟ ಮಾಡ್ಕೊಂಡು ಹೋರಿ. ಕೊಟ್ಟಿದ್ದೇವೆ, ಈಗಾಗಲೇ ಮಾಡಿದ್ದೇವೆ, ಹೋರಿ.
ಸರ್ಕೋ ಸರ್ಕೋ, ಆದರ್ಶ ಆದರ್ಶ.
ಏನ್ರಿ ಇವರು? 16 ನಂಬರ್, 16 ನಂಬರ್ ಅವರು ಬಹುಶಃ ಬಹಳಷ್ಟು ಅತ್ಯುತ್ತಮ ಹೊಡೆದ್ರು ನೋಡಿ ಈ ಸಾರಿ ಹೊಡೆದ್ರು. ಯಾಕಂದ್ರೆ ಇನ್ನು 10 ನಿಮಿಷದ ಆಟ ಬಾಕಿ ಉಳಿದಿದೆ. ಸೆಕೆಂಡ್ ಹಾಫ್ ನಿಮಿಷ ಉಳಿದಿದೆ. ಇದರಲ್ಲಿ ಈಗಾಗಲೇ ಅಂಕಗಳು ವಿಜಯಪುರ ನಗರದವರು 12 ಅಂಕಗಳನ್ನು ಪಡೆದಿದ್ದಾರೆ. 5 ಅಂಕಗಳು ಚಡಚಣ ಬಿ ತಂಡದವರು ಪಡೆದಿದ್ದಾರೆ. ಒಟ್ಟು 7 ಅಂಕಗಳಿಂದ ವಿಜಯಪುರ ನಗರದವರು ಮುಂದಿದ್ದಾರೆ. ಮಾತಾಡುವುದೇ ಇಲ್ಲ. ಆಟಗಾರರು ಯಾವುದೇ ಕಾರಣಕ್ಕೋಸ್ಕರ ಮಾತನಾಡುವುದಿಲ್ಲ. ಯಾಕಂತ ಕೇಳಿದ್ರೆ ಒಳ್ಳೆ ಕ್ಯಾಚ್, ಒಳ್ಳೆ ಕ್ಯಾಚ್ ಇರ್ಲಿ, ಬಿಡಿ ಬಿಡಿ ಬಿಡಿ. Point point Vijayapura, point Vijayapura.
ಬಸ್.
ಒಳ್ಳೆ ರೈಡ್ ಅನ್ನು ಕೂಡ ಮಾಡ್ತಾ ಇದ್ದಾರೆ ಚಡಚಣ ತಂಡದವರ ವತಿಯಿಂದ. ಚಡಚಣ ತಂಡದ ವತಿಯಿಂದ ರೈಡ್ ಮತ್ತೆ ಆಕ್ರಮಣವಾಗಿ ಮಾಡ್ತಾ ಇದ್ದಾರೆ.
ಭೀಮ್ ಯಾಕ ಮಾಡ್ತಾನ ಅವ್ರಿಗೆ.
ಹೌದು, ಅಬ್ಬಬ್ಬಬ್ಬಬ್ಬಬ್ಬ, ಏನ್ ರೈಡ್ ಇದು ನೋಡ್ರಿ ನೋಡ್ರಿ ನೋಡ್ರಿ, ಒಳ್ಳೆ ಕ್ಯಾಚ್, ಒಳ್ಳೆ ಕ್ಯಾಚ್
ಶಬಾಷ್.
ನೋಡ್ರಿ. Point Vijayapura, point Vijayapura. ಹಾ, ಮೂರನೇ ರೇಡ್.
ಜಂಪ್.
ಒಳ್ಳೆ ಕ್ಯಾಚು,
ಏ ಮುತ್ತು, ಏ ತೋದ.
ಟೈಮ್ ಔಟ್ ಅನ್ನು ತೆಗೆದುಕೊಂಡಿದ್ದಾರೆ ಚಡಚಣ ಬಿ ತಂಡ, ಚಡಚಣ ಬಿ ತಂಡದವರು. ಈಗಾಗಲೇ ಒಳ್ಳೆ ರೈಡು, ಹೌದು, ಒಳ್ಳೆ ಕ್ಯಾಚ್ ಅನ್ನು ಮಾಡಿದರು. ಹೀಗಾಗಿ ರೈಡರ್ ಔಟ್ ಆಗಿದ್ದಾರೆ.
ಟೀಮ್ ಭಾಳ ಒಗ್ಗಟ್ಟದನ ಅದು.
ಒಂದು ಅಂಕವನ್ನ
ಆ.
ಟೀಮ್ ಭಾಳ ಒಗ್ಗಟ್ಟದನ ನೋಡು, ಒಬ್ಬ ಹಿಡ್ದಾನಂటే ಹೆಂಗ್ ಹಿಡಿತಾರ ಅವ್ರು.
ವಿಜಯಪುರ ನಗರದವರು ಗಳಿಸಿದ್ದಾರೆ. ಒಟ್ಟು 15 ಅಂಕಗಳನ್ನ ವಿಜಯಪುರ ನಗರದವರು ಪಡೆದಿದ್ದಾರೆ.
ಪೈಲ ಮೇನ್ ಅದೇ ಕಲಿಸ್ಬೇಕಣ್ಣ.
ನ್ಯಾಷನಲ್ ಆಡೋದ್ರ ನಾಳೆ ಅವರು.
ಹಾಂ, ಇವ್ರು ಸೋಲ್ ಬಿಡೋದು.
ಸ್ವಲ್ಪ ಸರಿ.
ನ್ಯಾಷನಲ್ ಭಾಳ ಡೇಂಜರ್ ಅಂದಿರ್ತಾರಣ್ಣ.
ಹ್ಞೂ.
ಅಂದ್ರೆ ಇವರು ಹಾರಣ ಹಂಗ ಪೆಟ್ಟು. ನೀ ಆಡಲ್ಲ.
ನಾವು ಆರು ಮಂದಿ, ನಾವು ಆರು, ನಾವು ಆರು ಮಂದಿ.
ಗೇಮ್ ಚೇಂಜರ್, ಎಸ್ ಎಸ್ ಎಲ್ ಗ್ರಾಮ್ ಗೇಮ್ ಅನ್ನ ಚೇಂಜ್ ಮಾಡಿದಂತವರು ಅವರೇ.
ಒಂದ್ ಎರಡು ಇನ್ನ ಆರು ಮಂದಿ. ಇವ್ರು ಹೆಂಗ್ ಬಂದ್ ಕೂತಾರಲ್ಲ, ನಾವ್ ಹಂಗ್ ಕುಂತಾಡ್ತೇವೆ. ಈ ಆಡ್ ಸೋತಲ್ಲ, ಮತ್ತೆ ಹೊಳೆ ಹೆಂಗ್ ಟೀಮ್ ಆಡ್ಲಕ್ ಬರ್ತೇವೆ ನಾವು?
ಮಾತಾಡುವುದಿಲ್ಲ. ಏನ್ ಕ್ಯಾಚ್ ಮಾಡ್ತಾರೆ ಆ ಗುಂಡೆ? ಏನ್ ಕ್ಯಾಚ್ ಮಾಡ್ತತ್ತ?
10 ಪಾಯಿಂಟ್ ಲೀಡ್, 10 ಪಾಯಿಂಟ್ ಲೀಡ್ ಆಯ್ತು.
ಮಾತಾಡೋದಿಲ್ಲ. ಯಾಕೆ ಮಾತಾಡ್ತೀರಿ ನೀವು? ಏನಾಗಿದೆ? ಏ, ನೀವೆಲ್ಲ ಯಾಕೆ ಮಾತಾಡ್ತೀರು? ಏ, ಇಲ್ಲಿ ಕೇಳ್ರಿ, ಆಟಗಾರರು ಯಾರಾದ್ರೂ ಮಾತಾಡಿದ್ರಿ ಅಂದ್ರೆ ಟೆಕ್ನಿಕಲ್ ಪಾಯಿಂಟ್ ಕೊಡ್ತರು. ಡೈರೆಕ್ಟ್ ಟೆಕ್ನಿಕಲ್ ಪಾಯಿಂಟ್. ಒಟ್ಟ ಮಾತಾಡೋದಿಲ್ಲ ಯಾರು. ಆಟಗಾರರು ಯಾರಾದ್ರೂ ಮಾತಾಡಿದ್ರಿ ಅಂದ್ರೆ ಟೆಕ್ನಿಕಲ್ ಪಾಯಿಂಟ್ ಕೊಡ್ತರು. ನಿಮಗದು ಮೊದಲು ಗೊತ್ತಿರ್ಲಿ. ನೀವು ಹೇಳ್ದಂಗ ನಾವು ಕೇಳೋದಿಲ್ಲ. ಆಟದ ನಿಯಮಗಳೇನದ ಅದನ್ನ ಆಡಿಸ್ಬೇಕಾಗ್ತದೆ. ಹಂಗಾಗಿ ಇದ್ದಿದ್ದೆವು. ಸುಮ್ಮನೆ ಅದು ಬಿಟ್ಟು ಇದು ಬಿಟ್ಟು ಇದು ಆಡಿಸ್ರಿ ಅದು ಆಡಿಸ್ರಿ ಅಂದ್ರೆ Kabaddi ಪಂದ್ಯಾವಳಿ ಸಾಕಷ್ಟು ತಾವೆಲ್ಲ ಆಡಿದ್ದೀರಿ. ಅದು ರೂಲ್ಸ್ ತಮಗೆ ಗೊತ್ತಿದೆ. ಅದಾಗೇನು ಸುಮ್ಮನೆ
ಪಾಸ್ ಪಾಸ್ ಅಂತೂ ಮಾಡ್ಬೇಕು.
ಲಾಸ್ಟ್ 5 ನಿಮಿಷ. ಇದು third raid, do or die. Third raid, raider is Chadchan.
Well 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 well.
ಒಳ್ಳೆ ಕ್ಯಾಚ್, ಒಳ್ಳೆ ಕ್ಯಾಚ್ ಅನ್ನು ಮಾಡಿದರು. Point point Vijayapura, point Vijayapura. ಬಹಳಷ್ಟು ಜಿದ್ದಾಜಿದ್ದಿನಿಂದ ನಡೀತಕ್ಕಂಥ ಆಟ ಇದು Kabaddi.
Time time time.
ಗಂಡು ಗಲಿಗಳ ಆಟ Kabaddi. ಭಾರತ ದೇಶದಲ್ಲಿ ಹುಟ್ಟಿ ಇಂದು ಜಗತ್ತಿನಾದ್ಯಂತ ಹೆಸರನ್ನು ಮಾಡ್ತಕ್ಕಂಥ ಆಟ Kabaddi ಆಟ.
ನಾ ಸಾಕಸ್ ಆಡ್ರು 4 ಪಾಯಿಂಟ್ ಕೊಟ್ರು ನಡೀತದ.
ಶಕ್ತಿ ಜೊತೆಗೆ ಯುಕ್ತಿಯನ್ನು ಕೊಡುವಂತ ಆಟ ಯಾವುದಾದರೂ ಇದ್ರೆ ಅದು Kabaddi ಆಟ.
ಒಂದೊಂದ್ ಪಾಯಿಂಟ್ ಕೊಡ್ಕೊ ನಡೀತದ. ಒಂದೊಂದ್ ಪಾಯಿಂಟ್ ಕೊಡ್ಕೊ ನಡೀತದ. ಮೊದ್ಲು ಬೇಡ,
ಶಕ್ತಿ ಜೊತೆಗೆ ಯುಕ್ತಿಯನ್ನು ಕೊಡ್ತಕ್ಕಂಥ ಆಟ Kabaddi ಆಟ.
ಅವಸರ ಮಾಡ್ಬೇಡ್ರ. ಹಾ,
Kabaddi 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 kabaddi.
ವ್ಯಾಲ್ ವ್ಯಾಲ್.
ನೀವೆಲ್ಲ ಯಾಕೆ ಮಾತಾಡುದು? ಏ, ನೀವೇನು ಆಟಗಾರರು ನೀನು? ನಮ್ಗೆ ಅದೇ ಅನ್ಸದ. ಒಳ್ಳೆ ಆಟಗಾರ ಲಕ್ಷಣ ಅಲ್ಲಪ್ಪ ಅದು. ಅವ್ರಲ್ಲ ಅಂಪೈರ್ ಅದಾರಲ್ಲ. ಹಾ, ಮತ್ತೆ ಏ
<laughs> ಹೌದು ರಿಯಾ, ಹೌದು ರಿಯಾ. ಓ ಟೆಕ್ನಿಕಲ್ ಪಾಯಿಂಟ್. ಜಲ್ದಿ ಬರ್ತದೆ ನೋಡೋರು.
10,000 ರೂಪಾಯಿ ಸಲುವಾಗಿ ಇದು ಗೆದ್ದ 10,000 ಹೆಚ್ಚು ಸಿಗ್ತದೆ.
ಒಂದೇ ರೈಡ, ಒಂದೇ ರೈಡ.
ರೊಕ್ಕ ಹೋಗ್ತದ ಬರ್ತದ, ತಮ್ಮ ಪ್ರಾಮಾಣಿಕತೆ ಹೋಗಿರುದಿಲ್ಲ. ಕೊನೆಯ 3 ನಿಮಿಷ ಮಾತ್ರ ಉಳಿದಿದೆ. ಕೊನೆಯ 3 ನಿಮಿಷ ಆಟ. 9 ಅಂಕಗಳನ್ನ ಚಡಚಣ ಬಿ ತಂಡದವರು ಪಡೆದಿದ್ದಾರೆ. 17 ಅಂಕಗಳನ್ನ ವಿಜಯಪುರ ನಗರದವರು ಪಡೆದಿದ್ದಾರೆ. ನೀವು ಒಟ್ಟು ಮಾತಾಡಬೇಡ್ರಿ.
ವಾರ
ಹಾ, 2 2 ರೈಡನ್ನ ಥರ್ಡ್ ರೈಡ್,
ಎರಡೇ ಪಾಯಿಂಟ್ ಒಟ್ಟರು ಇದ್ರಲ್ಲೇ ಅವರು.
ಥರ್ಡ್ ರೈಡ್ ಅವ್ರು ಹೇಳ್ಬೇಕದು.
ಶಬಾಷ ಮಗ.
ಥರ್ಡ್ ರೈಡ್ ಆಗ್ತಾ ಇದೆ. ಮಾಡು ಇಲ್ಲವೇ ಮಡಿ.
ಹಾ,
ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ ಅನ್ನತಕ್ಕಂಥ ಆದ್ರೂ ಮಾಡಲ್ಲ.
ಬೋನಸ್ ಬೋನಸ್ ಬೋನಸ್. ಏ ಹಿಡಿದ ಹಿಡಿದ ಸೂಪರ್.
ಏನ್ರಿ ಏನ್ ಕ್ಯಾಚ್ ನೋಡಿದ್ರಿ ಎಲ್ಲಿ?
ಇರ್ಲಿ ಇರ್ಲಿ, ಸರಿ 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 ಸರಿ. ಒಳ್ಳೆ ಕ್ಯಾಚು, ಒಳ್ಳೆ ಕೆಲಸನ ಮಾಡಿದ್ದಾರೆ ವಿಜಯಪುರ ನಗರದವರು. ಏ ತಡ ನೋಡು, ಟೈಮ್ ವೇಸ್ಟ್ ಆಗ್ಬಾರ್ದು.
ಈ ಕಡೆ ಬಾ ನೀವು, ಈ ಕಡೆ ಬಾ.
ಬಹಳಷ್ಟು ರೋಮಾಂಚನಕಾರಿ ಆಟ ಪ್ರದರ್ಶನಗೊಳ್ತಾ ಇದೆ. ಎರಡು ಟೀಮ್ಗಳು
ಮೊಬೈಲ್ ಯಾವ್ದಣ್ಣ ಇದು?
ಚಡಚಣ ಬೀದವರು 12 ಪಾಯಿಂಟ್ ಅನ್ನು ಗಳಿಸಿದ್ದಾರೆ. ಅದರ ಜೊತೆಯಲ್ಲಿ ಏನ್ ಆಟ್ರಿ ಇದು, ಏನ್ ನೋಡಿ ನೋಡಿ ಪ್ರೇಕ್ಷಕರ ಮನವನ್ನು. Raider is out, raider is out, point Vijayapura. ಪ್ರೇಕ್ಷಕರ ಉತ್ಸಾಹ ಮೂರ್ತಿ. ವಿಜಯಪುರ ನಗರದವರು ಬಹಳಷ್ಟು ಸುಂದರವಾಗಿ ತಮ್ಮ ಆಟವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
Time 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 time.
Time is out.
ಏನ ಮಾರುತನ ಭಾರಿ ಆಡ್ತಾನ ಅಂತ ಮಾಡಿದ್ದೆ, ಏನೂ ಇಲ್ಲ ಇಲ್ಲ. ಏ ಡೌನ್ ಆಗಿದ್ವು, ಬಾಡ ಆಡ್ತಿದ್ದವ ಮಾರುತಿ 5 ನಂಬರ್, 5 ನಂಬರ್ ಆಡತ್ತಲ್ಲ.
ಯಾವ ಯಾವಣ? 5 ನಂಬರ್ ಜರ್ಸಿ ಅಣ್ಣ.
12 ಅಂಕಗಳು. ಒಂದು ಪಾಯಿಂಟ್ ಅನ್ನು ಪಡೆದು 13 ಅಂಕನ್ನು ಪಡೆದುಕೊಂಡಿದ್ದಾರೆ
ಹಾಂ, ಅವ
ಚಡಚಣ ಬಿ ತಂಡದವರು. ವಿಜಯಪುರ ನಗರದವರು.
9 ನಂಬರ್ ಅವ.